ನನಗೆ ಮೊದಲೇ lover ಇದ್ದಾನೆ ಅಂತೇಳಿ ಎಲ್ಲರಿಗೂ ಶಾಕ್ ನೀಡಿದ ಕಾವ್ಯ ಅವರು. ಅದರಲ್ಲಿ ಗಿಲ್ಲಿ ಅವರಂತೂ ಈ ನ್ಯೂಸ್ನ ಕೇಳ್ಬಿಟ್ಟು ತುಂಬಾನೇ ಡಿಮೋಟಿವೇಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಹೌದು, ರೀಸೆಂಟ್ ಆಗಿ ಒಂದು ಎಪಿಸೋಡ್ನಲ್ಲಿ ಕಾವ್ಯ ಅವರು ನನಗೆ ಮೊದಲೇ lover ಇದ್ದಾನೆ ಅಂತ ಹೇಳ್ಕೊಂಡಿದ್ದಾರೆ. ಗಿಲ್ಲಿ ಅವರು ಅದನ್ನ ಕೇಳಿ ಸ್ವಲ್ಪ ಮಂಕಾಗಿದ್ದಾರೆ ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಬನ್ನಿ, ಹಿಂದೆ ಕಾವ್ಯ ಅವರಿಗೆ ಲವರ್ ಇದ್ರ ಇಲ್ಲ ಅಂತೇಳಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮತ್ತೆ ಗಿಲ್ಲಿ ಅವರ ಮನಸ್ತಾಪ ಹೇಗಾಯ್ತು ಅಂತೇಳಿ ಈ ವಿಡಿಯೋದಲ್ಲಿ ಫುಲ್ ಕ್ಲಿಯರ್ ಆಗಿ ತಿಳ್ಕೊಳ್ಳೋಣ. ಮತ್ತೆ ಕಾವ್ಯ ಅವರ ಲವರ್ ಇದ್ರ, ಹಾಗಾದ್ರೆ ಯಾರು ಅಂತೇಳಿ ತಿಳ್ಕೊಳ್ಳೋಣ ಅಂತ ಬನ್ನಿ. ಸೊ ಇವಾಗ ರೀಸೆಂಟ್ ಆಗಿ ಕಾವ್ಯ ಅವರ ಲವರ್ ಯಾರು ಅಂತೇಳಿ ನೋಡೋದಾದ್ರೆ ಅವರಿಗೆ ಗಿಲ್ಲಿ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಇವಾಗ ಬಿಗ್ ಬಾಸ್ ನಲ್ಲಿ ಅವರಿಬ್ಬರ ಜೋಡಿ ಸಖತ್ತಾಗಿ ನಡೀತಿದೆ. ಸೊ ಇವಾಗ ಇದೆಲ್ಲ ಬಿಟ್ಟಾಕಿ ಕಾವ್ಯ ಅವರ ಓಲ್ಡ್ ಲವರ್ ಅಂದ್ರೆ ಮೊದಲಿರುವಂತ ಲವರ್ ಯಾರಂತೇಳಿ ನಾವು ತಿಳಿಯೋದಾದ್ರೆ, ಕಾವ್ಯ ಅವರು ಇಲ್ಲಿ ತನ ಆಲ್ಮೋಸ್ಟ್ ಅಲ್ಲಿ ಇವಾಗ 2 ಸೀರಿಯಲ್ಸ್, ಒಂದು 3-4 ಶೋ ನಲ್ಲಿ ಹೋಗಿದ್ದಾರೆ, ಮತ್ತೆ 2 ಮೂವಿಗಳನ್ನ ಮಾಡಿದ್ದಾರೆ. ನಾನು ಅದರಲ್ಲಿ ನೋಡಿದ ಪ್ರಕಾರ ಕಾವ್ಯ ಅವರು DKDಯಲ್ಲಿ ರುದ್ರ ಮಾಸ್ಟರ್ ಒಂದಿಗೆ ಸ್ವಲ್ಪ ಕ್ರಶ್ ಅಲ್ಲಿ ಸ್ವಲ್ಪ ಲವ್ ಡವ್ ಅಲ್ಲಿ ಇತ್ತು ಅಂತ ಹೇಳ್ಬೋದು. ಎಸ್, ನಾನು DKD ನೋಡ್ಬೇಕಾದ್ರೆ ರುದ್ರ ಮಾಸ್ಟರ್ ಮತ್ತೆ ಕಾವ್ಯ ಅವರ ಜೋಡಿ ಯಾವಾಗ ಪೀಕ್ ನಲ್ಲಿ ಇತ್ತು ಅಂದ್ರೆ ಚೆನ್ನಾಗಿತ್ತು. ಬಟ್ ಇವಾಗ ಶೋ ಮುಗಿದ ನಂತರ ಅವರಿಬ್ರು ಎಲ್ಲೂ ಒಂದಾಗಿಲ್ಲ, ಯಾವ ಇವೆಂಟ್ ನಲ್ಲೂ ಕಂಡಿಲ್ಲ. ರುದ್ರ ಮಾಸ್ಟರ್ ಪಾಡಿಗೆ ರುದ್ರ ಮಾಸ್ಟರ್ ಅವರಿದ್ದಾರೆ, ಕಾವ್ಯ ಅವರ ಪಾಡಿಗೆ ಕಾವ್ಯ ಅವರಿದ್ದಾರೆ. ಸೊ ಅವರಿಬ್ರು ನಡುವೆ ನಡೆದಿದ್ದು ಲವ್ ಅಲ್ಲ, ಜಸ್ಟ್ ಒಂದು ಫ್ರೆಂಡ್ಶಿಪ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಅವರು ಸುಮ್ಮನೆ ಶೋನಲ್ಲಿ ಆ ರೀತಿ ಮಾಡಿದ್ದಾರೆ ಅಂತ ಹೇಳ್ತೀನಿ. ಗಿಲ್ಲಿ ಅವ್ರ ತರ ಅವರು ಯಾವತ್ತೂ ಕಾವ್ಯ ಅವರು ಕೂಡ ನಡ್ಕೊಂಡಿಲ್ಲ. ರುದ್ರ ಮಾಸ್ಟರ್ ಅವರು ಜಸ್ಟ್ ಶೋಗಾಗಿ ಕಾವ್ಯ ಅವರಿಗೆ ಪ್ರಪೋಸ್ ಮಾಡಿದ್ದಾರೆ. ಸೊ ಅದನ್ನು ಕೂಡ ಕಾವ್ಯ ಅವರು ಸುಮ್ಮನೆ ತಮಾಷೆಗಾಗಿ ತಗೊಂಡಿದ್ದಾರೆ. ಸೊ ಅದನ್ನ ಗಿಲ್ಲಿ ಅವ್ರ ಮುಂದೆ ಅವರು ಹೋಗಿ ಸುಮ್ಮನೆ ತಮಾಷೆಗಳು ಇರಬಾರ್ದು, ನಮ್ಗೆಲ್ಲರಿಗೂ ಅದು ನಿಜವಾಗಿ ಅನಿಸಿದೆ ಅಂತ ಹೇಳ್ತೀನಿ. ಸೊ ಏನಪ್ಪಾ ಅಂದ್ರೆ ನನಗೆ ಗೊತ್ತಿರೋ ಪ್ರಕಾರ ಕಾವ್ಯ ಅವರಿಗೆ ರುದ್ರ ಮಾಸ್ಟರ್ ಅವರ ಒಂದು ಫ್ರೆಂಡ್ಶಿಪ್ ಅಲ್ಲಿ ಅಥವಾ ಒಂದು ಬಾಂಡಿಂಗ್ ಅಲ್ಲಿ ಅದನ್ನ ಬಿಟ್ಟು ಬೇರೆ ಯಾರು ಲವರ್ ಇಲ್ಲ ಅಂತ ಅನ್ಕೊಂತೀನಿ. ಸೊ ಇವಾಗ ಸದ್ಯಕ್ಕೆ ಕಾವ್ಯ ಅವರಿಗೆ ಒಂದು ಬೆಸ್ಟ್ ಫ್ರೆಂಡ್ ಆಗಲಿ, ಒಂದು ಬೆಸ್ಟ್ ಲವರ್ ಆಗಲಿ ಗಿಲ್ಲಿ ಅವರು ಸಿಕ್ಕಿದ್ದಾರೆ ಅಂತ ಹೇಳ್ತೀನಿ. ಸೊ ಏನಾಗಲಿ ಕಾವ್ಯ ಅವರು ಅವತ್ತು ಗಿಲ್ಲಿ ಅವರಿಗೆ ನನಗೆ ಮೊದಲೇ ಲವರ್ ಇದ್ದಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಗಿಲ್ಲಿ ಅವರ ಮುಖದಲ್ಲಿ ಒಂದು ಅಸಭ್ಯತೆ ಕಾಣ್ತದೆ ಅಂತ ಹೇಳ್ತೀನಿ. ಸೊ ಕಾವ್ಯ ಅವರು ಯಾವತ್ತು ಗಿಲ್ಲಿ ಅವರಿಗೆ ಬೇಜಾರು ಮಾಡ್ಬೋದು. ಯಾಕಪ್ಪ ಅಂದ್ರೆ ಗಿಲ್ಲಿ ಬೇಜಾರಾದ್ರೆ ಇಡೀ ಮನೆ ಬೇಜಾರಾಗುತ್ತೆ ಅಂತ ಹೇಳ್ತೀನಿ. ಅದರಲ್ಲಿ ಇಡೀ ಮನೆ ಬುಟ್ಟಾಕಿ ನಮ್ಮ ಕರ್ನಾಟಕ ಜನತೆ ಕೂಡ ಬೇಜಾರಾಗ್ತಾರೆ ಅಂತ ಹೇಳ್ತೀನಿ. ಸೊ ಇವಾಗ ಏನಪ್ಪಾ ಅಂದ್ರೆ ನನಗೆ ಗೊತ್ತಿರೋ ಪ್ರಕಾರ ಕಾವ್ಯಗಾಗ್ಲಿ ಗಿಲ್ಲಿಗಾಗ್ಲಿ ಹಿಂದೆ ಯಾರು ಲವರ್ ಇದ್ದಿಲ್ಲ. ಜಸ್ಟ್ ಅವ್ರು ಏನು ಲವರ್ ಅನ್ಕೊಂಡಿದ್ರಲ್ಲ ಅವರು ಜಸ್ಟ್ ಅವರು ಫ್ರೆಂಡ್ಸ್ ಆಗಿದ್ದಾರೆ ಅಂತ ಹೇಳ್ತೀನಿ. ಸೊ ನಿಮಗೆ ಗೊತ್ತಿರೋ ಪ್ರಕಾರ ಕಾವ್ಯಗಾಲಿ ಗಿಲ್ಲಿಗಾಲಿ ಹಿಂದೆ ಲವರ್ಸ್ ಇದ್ರ ಏನಂತೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಸೊ ನಾವೆಲ್ಲರೂ ಮೇನ್ ಆಗಿ ಅರ್ಥ ಮಾಡ್ಕೊಳ್ಬೇಕಾಗಿದ್ದ ವಿಚಾರ ಏನಪ್ಪಾ ಅಂದ್ರೆ ಗಿಲ್ಲಿ ಕಾವ್ಯ ಅವರು ಇದೇ ರೀತಿ ತಮ್ಮ ತುಂಟಾಟಗಳಿಂದ ಮತ್ತೆ ತಮ್ಮ ಒಂದು ವರ್ತನೆಯಿಂದ, ತಮ್ಮ ಒಂದು ಫ್ರೆಂಡ್ಶಿಪ್ ಅಲ್ಲಿ, ತಮ್ಮ ಒಂದು ಲವ್ ನಿಂತಾಗ್ಲಿ ಇದೇ ರೀತಿ ಕರ್ನಾಟಕ ಜನರ ಮನಸ್ಸನ್ನು ಸೆಳೀತಾ ಇದ್ದಾರೆ. ಅವರಿಬ್ಬರು ಮುಂದೊಂದು ದಿನ ಫೈನಲಿಸ್ಟ್ ಆಗ್ತಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಇವಾಗ ಆಲ್ಮೋಸ್ಟ್ ಅಲ್ಲಿ ಕರ್ನಾಟಕ ಜನತೆ ಅವರಿಗೆ ತುಂಬಾ ಪ್ರೀತಿ ಕೊಟ್ಟಿದೆ. ಇವ್ರು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಜನರು ಪ್ರೀತಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಬಟ್ ಇವರು ಯಾವತ್ತೂ ಆ ಪ್ರೀತಿನ ಕಳ್ಕೋಕ್ ಹೋಗ್ಬಾರ್ದು, ಇಬ್ಬರು ಕೂಡ ಯಾವತ್ತು ಒಂದಾಗೆ ಇರಬೇಕು. ಅದೇ ಅವರಿಬ್ಬರ ಒಂದು ಲಕ್ ಅಂತಾನೆ ಹೇಳ್ತೀನಿ. ಸೊ ನಿಮ್ಗೆಲ್ಲರಿಗೂ ವಿಡಿಯೋ ಹೇಗೆ ಅನಿಸುತ್ತೆ ಅಂತೇಳಿ ಕಮೆಂಟ್ ಮಾಡಿ, ಮತ್ತೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಒಂದ್ಸಲ ನನ್ನ ಚಾನಲ್ನ ಚೆಕ್ ಮಾಡಿ, ಇದೇ ರೀತಿ ಬಿಗ್ ಬಾಸ್ನ ಡಿಫ್ರೆಂಟ್ ವಿಡಿಯೋಸ್ ಇದ್ದಾವೆ ಅಂತಲೇ ಹೇಳ್ತೀನಿ. ಸೊ ಇನ್ನೊಂದೇನಪ್ಪ ಅಂದ್ರೆ ಯಾರ್ಯಾರು ವಿಡಿಯೋನ ಕೊನೆ ತನಕ ನೋಡಿದ್ರೆ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳಕ್ ಇಷ್ಟಪಡ್ತೀನಿ. ಹಂಗೆ ಒಂದ್ಸಲಿ ನನ್ನ ಚಾನಲ್ನ ಚೆಕ್ ಮಾಡಿ ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ.